ಕಲಬುರಗಿ ಬಿಜೆಪಿ ನೂತನ ಅಧ್ಯಕ್ಷರಾಗಿ ಅಶೋಕ ಬಗ್ಲಿ ನೇಮಕ. ಕಲಬುರಗಿ ಭಾರತೀಯ ಜನತಾ ಪಕ್ಷದ ಕಲಬುರಗಿ ಜಿಲ್ಲೆ ಗ್ರಾಮಾಂತರ ಅಧ್ಯಕ್ಷರಾಗಿ ಬಿಜೆಪಿ ಮುಖಂಡ ಅಶೋಕ ಬಗ್ಲಿ ಅವರನ್ನ ನೇಮಕ ಮಾಡಲಾಯಿತು. ಬುಧವಾರ ಕಲಬುರಗಿ ನಗರದ ಬಿಜೆಪಿ ಕಚೇರಿಯಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ನಿಕಟಪೂರ್ವ ಅಧ್ಯಕ್ಷರಾದ ಶಿವರಾಜ ಪಾಟೀಲ್ ರಥವಾಡ್ಗಿ, ಶಾಸಕ ಬಸವರಾಜ ಮತ್ತಿಮೂಡ್ ಹಾಗೂ ಬಿಜೆಪಿ ನಾಯಕರು ಅಶೋಕ್ ಬಗ್ಲಿ ಅವರಿಗೆ ಪಕ್ಷದ ಧ್ವಜ ನೀಡಿ ಶುಭ ಹಾರೈಸಿದರು. Mallikarjun Sangolgi, N K S T V four news.
ನಮ್ಮಲ್ಲಿ ಕೆಲವೊಂದು ವಿಧಾನಸಭಾ ಕ್ಷೇತ್ರದ ವೈಸ್ ಒಬ್ಬರು ಅಧ್ಯಕ್ಷರನ್ನು ಚುನಾವಣೆ ಮಾಡಿದ್ವಿ. ಅದರಲ್ಲೂ ಚುನಾಯಿತ ಆದಂತಹ ಪ್ರತಿನಿಧಿಗಳ ಹೆಸರು ಹೇಳ್ತೀನಿ. ಕಲಬುರಗಿ ಗ್ರಾಮಾಂತರ ತಾಲೂಕದು ಶ್ರೀ ಗಂಗಪ್ಪ ಗೌಡ ಬೋಧನವರು, ಶಹಾಬಾದ ಮಂಡಲ ಅಧ್ಯಕ್ಷರಾಗಿ ಶ್ರೀ ನಿಂಗಣ್ಣ ಹುಳುಮೂಕರ್, ಜೇವರ್ಗಿ ಮಂಡಲ ಅಧ್ಯಕ್ಷರಾಗಿ ಶ್ರೀ ದೇವೇಂದ್ರ ಮುತ್ಕೋಡ್ ಜೇವರ್ಗಿ, ಆಮೇಲೆ ಚಿತ್ತಾಪುರದ ಶ್ರೀ ರವೀಂದ್ರ ಸಜ್ಜನ್ ಶೆಟ್ಟಿ, ಸೇಡಂದು ಶ್ರೀ ಶಿವಶರಣಪ್ಪ ಶಂಕರ್, ಚಿಂಚೋಳಿದು ಶ್ರೀ ವಿಜಯ್ ಕುಮಾರ್ ಚಂತಿ, ಅಫ್ಜಲ್ಪುರ್ ಮತ್ತು ಆಳಂದು ಆ ಪ್ರಕ್ರಿಯೆಯಲ್ಲಿ ಅಲ್ಲಿ ಅಡ್ಯಾಪ್ಟ್ ಮಾಡಬೇಕಾಗಿದೆ. ಯಾಕಂದ್ರೆ ಅಲ್ಲಿ ಸದಸ್ಯತ್ವ ಸಂಖ್ಯೆ ಕಡಿಮೆ ಇದ್ದಕ್ಕಾಗಿ ಅಲ್ಲಿ ಚುನಾವಣೆ ಆಗಿಲ್ಲ. ಅದು ಅಡ್ಯಾಪ್ಟ್ ಕಮಿಟಿ ಆಗ್ತದೆ, ಕೆಲವು ದಿನಗಳಲ್ಲಿ ಇದು ಮಾಡ್ತೀವಿ. ಅದೇ ತರ ಗ್ರಾಮಾಂತರ ಕಲಬುರಗಿ ಅಧ್ಯಕ್ಷರ ಚುನಾವಣೆ ಆಯಿತು. ಅದರಲ್ಲಿ ಆಳಂದ ಮತ್ತು ಅಫ್ಜಲ್ಪುರ್ ಎರಡು ಅಡ್ಯಾಪ್ಟ್ ಮಾಡೋದಿದೆ. ಕಲಬುರಗಿ ಗ್ರಾಮಾಂತರದ ಜಿಲ್ಲಾ ಅಧ್ಯಕ್ಷರಿಗಾಗಿ ಚುನಾವಣೆ ಆಯಿತು. ಅದರಲ್ಲಿ ಸರ್ವಾನುಮತದಿಂದ ಎಲ್ಲರೂ ಎರಡು ಮೂರು ತಿಂಗಳಾಯ್ತು ಕೇಳಿ ಎಲ್ಲರದ್ದು ಒಪಿನಿಯನ್ ಮಾಡಿ ಎಲ್ಲರದ್ದು ಮಾಡಿ ಎಲ್ಲರದ್ದು ಒಂದೇ ಹೆಸರು ಒಮ್ಮಟ್ಟಿನಿಂದ ನಮ್ಮ ಶಾಸಕರಾಗ್ಲಿ, ಮಾಜಿ ಶಾಸಕರಾಗ್ಲಿ ಮತ್ತು ನಮ್ಮ ಹಿರಿಯ ಕಾರ್ಯಕರ್ತರು, ಎಲ್ಲ ಕಾರ್ಯಕರ್ತರು, ಮಂಡಲ ಅಧ್ಯಕ್ಷರುಗಳೆಲ್ಲ ಅವರ ಒಪಿನಿಯನ್ ಮೇಲೆ ಶ್ರೀ ಅಶೋಕ್ ಬಗ್ಲಿಯವರನ್ನ ಮುಂದಿನ ಮೂರು ವರ್ಷಕ್ಕೆ ಕಲಬುರಗಿ ಗ್ರಾಮಾಂತರ ಅಧ್ಯಕ್ಷರನ್ನಾಗಿ ಚುನಾಯಿತರಾಗಿದ್ದರೆ ಅವತ್ತು ಇವತ್ತು ನಾನು ಅವರ ಹೆಸರನ್ನು ಘೋಷಿಸುತ್ತೇನೆ. ಬರತಕ್ಕಂಥ ದಿನಗಳಲ್ಲಿ ಈ ಪಕ್ಷವನ್ನು ಕೆಳಮಟ್ಟದಿಂದ ಸಂಘಟಿಸುತ್ತಾ ಮುಂದೆ ಬರ್ತಕ್ಕಂಥ ಎಲ್ಲಾ ಚುನಾವಣೆಗಳಲ್ಲಿ ಭವ್ಯ ಭವಿಷ್ಯದ ಭಾರತದ ಒಂದು ತಳಹದಿ ಹಾಕೋದಕ್ಕೆ ಶ್ರೀ ಅಶೋಕ್ ಬಗ್ಲಿಯವರು ಅವರು ಕಾರ್ಯ ಮಾಡ್ತಾರೆ ಅಂತ ಹೇಳಿ ನಮ್ಮ ನಂಬಿಕೆ ಇದೆ. ದೇವರವರಿಗೆ ಇನ್ನು ಪಾರ್ಟಿಯ ಕೆಲಸ ಮಾಡೋದಕ್ಕೆ ಶಕ್ತಿ ಕೊಡಲಿ ಅಂತ ನಾನು ಕೇಳಿಸಿ ಅವರಿಗೆ ಶುಭ ಹಾರೈಸುತ್ತೇನೆ. ವಿಶೇಷ ಪತ್ರಕರ್ತರು ಹೋಗ್ಬೇಕಾಗಿದ್ದಕ್ಕಾಗಿ ಅದೇ ತರ ಈಗ ಧ್ವಜ ಸಹ ಚುನಾವಣಾಧಿಕಾರಿಗಳು ಡಿಕ್ಲೇರ್ ಮಾಡ್ಬೇಕಂತ ನಾನು ಕೇಳ್ಕೊಳ್ತೇನೆ.
ಬರುವ ಮೂರು ಮೂರು ವರ್ಷಗಳ ಅವಧಿಗೆ ಸಂಘಟನಾ ಪರ್ವದಲ್ಲಿ ಇವತ್ತು ಪ್ರಕ್ರಿಯೆ ನಿನ್ನೆ ಮುಗಿತು. ಇವತ್ತು ಅಧಿಕೃತವಾಗಿ ನಮ್ಮ ರಾಜ್ಯ ಚುನಾವಣಾ ಆ, ಸಂಚಾಲಕರಾದ ಶ್ರೀ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರ ಸೂಚನೆ ಮೇರೆಗೆ ನಾನು ಮತ್ತು ಸಿದ್ದಾಜಿ, ನಮ್ಮ ಆಕ್ಚುಲಿ ನಗರ ಚುನಾವಣಾಧಿಕಾರಿ ಜಾಂತಿಕರ್ ಇದ್ರು, ಅವ್ರು ಊರಾಗಿಲ್ಲ. ಅವ್ರು ನಮಗೆ ಅಧಿಕಾರ ನೀವು ಘೋಷಣೆ ಮಾಡ್ರಿ ಅಂತೇಳಿ ನಮಗೆ ನಗರ ಸಿದ್ದಾಜಿಗೆ ಆ ಅಧಿಕಾರ ಕೊಟ್ಟಿದ್ದಾರೆ. ಬಳಿಕ ದಕ್ಷಿಣ ಮಂಡಲದಲ್ಲಿ ದಕ್ಷಿಣ ಮಂಡಲ ಕಲಬುರಗಿ ದಕ್ಷಿಣ ಮಂಡಲಕ್ಕೆ ಅಧ್ಯಕ್ಷ ಚುನಾವಣೆ ನಡೀತು. ಒಂದೇ ಒಂದು ನಾಮಿನೇಷನ್ ಬಂದಿತ್ತು, ಶ್ರೀನಿವಾಸ್ ದೇಸಾಯಿ ಅವರಿಗೆ. ಅವರು ಅವಿರೋಧ ಆಯ್ಕೆಯಾಗಿದ್ದಾರೆ ಅಂತ ಇವತ್ತು ಈ ಮೂಲಕ ಘೋಷಣೆ ಮಾಡ್ತಾರೆ. ಅದೇ ರೀತಿಯಾಗಿ ಉತ್ತರ ಮಂಡಲ ಕೂಡ ಒಂದೇ ನಾಮಿನೇಷನ್ ಬಂದಿತ್ತು, ವರದಾಶಂಕರ್ ಶೆಟ್ಟಿ ಅಂತೇಳಿ. ಅವರು ಎಲ್ಲ ಚುನಾವಣಾ ಪ್ರಕ್ರಿಯೆಯಲ್ಲಿ ಎಲ್ಲ ನಾಮಪತ್ರ ಪರಿಶೀಲನೆ ಮಾಡಿ ಅವರ ವರದಾಶಂಕರ್ ಶೆಟ್ಟಿ ಅವರ ನಾಮಪತ್ರ ಅಧಿಕೃತವಾಗಿ ಸ್ವೀಕಾರ ಮಾಡಿ ಅವರಿಗೆ ವರದಾಶಂಕರ್ ಶೆಟ್ಟಿ ಅವರಿಗೆ ಉತ್ತರ ಮಂಡಲ ಆ, ಅಧ್ಯಕ್ಷರಾಗಿ ಘೋಷಣೆ ಮಾಡಲಾಗಿದೆ. ಅದೇ ರೀತಿಯಾಗಿ ನಗರ ಜಿಲ್ಲಾ ಅಧ್ಯಕ್ಷರ ಒಂದು ಪ್ರಕ್ರಿಯೆ ಚುನಾವಣೆ ನಡೆಸ್ತೀವಿ. ಆ ಸಂದರ್ಭ ಒಟ್ಟು ಮೂರು ನಾಮನಿರ್ದೇಶನ ನಾಮಪತ್ರ ಬಂದಿತ್ತು. ಮೊದಲನೇದಾಗಿ ಉಮೇಶ್ ಪಾಟೀಲ್, ಮಯ ಮಹಾದೇವ್ ಬಳಂಗಿ ಹಾಗೂ ಚಂದು ಪಾಟೀಲ್, ಮೂರು ಜನ ನಾಮಪತ್ರ ಅಧಿಕೃತವಾಗಿ ಎಲ್ಲ ಸ್ವೀಕಾರ ಆಯಿತು. ಆದ್ರೆ ಉಮೇಶ್ ಪಾಟೀಲ್ ಹಾಗೂ ಮಹಾದೇವ್ ಬಳಂಗಿ ನಾಮಪತ್ರ ಹಿಂಪಡೆದು ಕೊಟ್ಟಿದ್ದಕ್ಕಾಗಿ ಚಂದು ಪಾಟೀಲ್ ಅವರಿಗೆ ಇವತ್ತು ಮೊದಲ ಬರುವ ಮೂರು ವರ್ಷಗಳ ಅವಧಿಗೆ ನಗರ ಜಿಲ್ಲಾ ಅಧ್ಯಕ್ಷರಾಗಿ ಘೋಷಣೆ ಮಾಡಲಾಗಿದೆ. ಇದೇ ರೀತಿಯಾಗಿ ನಮ್ಮ ಆ, ನಗರ ಜಿಲ್ಲಾ ಎರಡು ಮಂಡಲ ಮತ್ತು ನಗರ ಘೋಷಣೆ ಮಾಡಿದಾಗ ಮುಂದೆ ಬರುವ ದಿನಗಳಲ್ಲಿ ಚಂದು ಪಾಟೀಲ್ ಎಲ್ಲ ಊರ ಇಲ್ಲ. ಆದ್ರೂ ನಮ್ಮ ರಾಜ್ಯ ಚುನಾವಣಾ ಆ, ಅಧಿಕಾರಿಗಳು ಹೇಳ್ತಾರೆ, ನೀವು ಘೋಷಣೆ ಮಾಡಿಬಿಟ್ರೆ ಯಾವ ಸಲುವಾಗಿ ಕಾಯಬೇಕಾಗಿಲ್ಲ. ಯಾಕಂದ್ರೆ ನಾವು ನಗರ ಮತ್ತು ಗ್ರಾಮಾಂತರ ಜಿಲ್ಲೆ ಎರಡು ಸೇರಿ ಪ್ರಕ್ರಿಯೆ ಮಾಡಬೇಕಾಗಿದೆ. ಮುಂದೆ ಬರೋ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವಕಾಶ ಮಾಡೋಕೆ ಎಲ್ಲರಿಗೂ ಧನ್ಯವಾದಗಳು.